ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ್, ನವೀನ್ ಕುಮಾರ್. ಇವತ್ತು ಪ್ರತ್ಯಂಗಿರ ದೇವಿಯ ಮತ್ತೆ ಮೂರು ವಿಶಿಷ್ಟವಾದಂಥ ಅವತಾರಗಳಾಗಿರ್ತಕ್ಕಂಥದ್ದು ದತ್ತ ಪ್ರತ್ಯಂಗಿರ, ಆಮೇಲೆ ನಾರಸಿಂಹ ಪ್ರತ್ಯಂಗಿರ ಹಾಗೂ ಅಘೋರ ಪ್ರತ್ಯಂಗಿರ ದೇವಿಯ ಮೂರು ವಿಶ್ಲೇಷಣೆಗಳಂತ ತಗೊಳ್ತೀವಿ. ಈ ದತ್ತ ಪ್ರತ್ಯಂಗಿರದಲ್ಲಿ ಬರ್ತಕ್ಕಂಥದ್ದು ಯಾವ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಂದರೆಯಲ್ಲಿ ಈಡಾಗಿರ್ತಕ್ಕಂಥದ್ದು, ನಮ್ಮ ಹಿಂದಿನ ಜನ್ಮ ಕರ್ಮ ಆಗಿರ್ಬೋದು ಅಥವಾ ಈಗಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಗುರು ನಿಂದನೆ ದ್ರೋಹವನ್ನು ಮಾಡಿರ್ತಕ್ಕಂಥದ್ದು, ಗುರುಗಳನ್ನು ಬೈಯೋದ್ರಲ್ಲಾಗಿರ್ಬೋದು ಅಥವಾ ಅವರನ್ನು ತುಂಬ ಕಾಡುವಂಥದ್ದು, ಇದೆಲ್ಲದು ಒಂದು ಕರ್ಮದ ರೀತಿಯಾಗಿ ನಮ್ಮನ್ನು ಕಾಡುವಂಥದ್ದು. ಸೊ ಇದ್ರ ಬಗ್ಗೆ ಕರ್ಮ ಥಿಯರಿನೇ ಕಾನ್ಸೆಪ್ಟು ಸ್ವಲ್ಪ ಚೇಂಜ್ ಇರ್ತಕ್ಕಂಥದ್ದು. ಸೊ ಆದ್ರೂ ಇದರಲ್ಲಿ ಆ ವಿಚಾರಗಳನ್ನು ತಗೊಳ್ತಿದ್ದೀನಿ ಅಷ್ಟೆ. ಇದರಲ್ಲಿ ಇನ್ನೊಂದು ವಿಚಾರ ಏನು ಅಂತ ಬಂದಾಗ, ಯಾರು ಗುರುದ್ರೋಹವನ್ನು ಮಾಡುವಂಥರು ಈ ದತ್ತ ಪ್ರತ್ಯಂಗಿರವನ್ನು ಆರಾಧನೆ ಮಾಡೋದ್ರಿಂದ ಆ ವಿಚಾರದಲ್ಲಿ ಅವರು ಮುಕ್ತಿಯನ್ನು ಹೊಂದಬಹುದು. ಅರ್ಥ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಗುರುದ್ರೋಹ ಆಗಿರ್ಬೋದು ಅಥವಾ ಗುರುಗಳಿಗೆ ಒಡೆಯೋದು, ಬೈಯೋದು, ಕೆಟ್ಟ ವಾರ್ತಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು, ಈ ರೀತಿ ಆದಂಥ ಮಕ್ಕಳುಗಳಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಉಂಟಾಗ್ತದೆ. ಅಂತಂದರೆ ಅದನ್ನು ಸಂಪೂರ್ಣವಾಗಿ ಓದಲಿಕ್ಕೆ ಆಗೋದೇ ಇಲ್ಲ, ಅರ್ಧದಲ್ಲೇ ಬಿಡುವಂಥದ್ದು, ಮತ್ತು ಓದುವಂತಂದಾಗ ಅವ್ರಿಗೊಂಥರ ಟೆನ್ಷನ್ ಆಗುವಂಥದ್ದು ನಿಮಗೆ ಗೊತ್ತೇ ಇರುತ್ತೆ. ಅಂಥ ವಿದ್ಯಾರ್ಥಿಗಳು ಇದ್ದಾಗ ಈ ದತ್ತ ಪ್ರತ್ಯಂಗಿರ ದೇವಿಯ ಮಂತ್ರ ಅಥವಾ ಅದರ ಅನುಷ್ಠಾನವನ್ನು ಮಾಡಿಸಿದ್ದೇ ಆದರೆ ಆ ವ್ಯಕ್ತಿಗಳು ಜೀವನದಲ್ಲಿ ಯಶಸ್ಸನ್ನು ಕಾಣ್ತಾರೆ ಆ ವಿಚಾರದಲ್ಲಿ. ಹಾಗೆ ನಾರಸಿಂಹ ಪ್ರತ್ಯಂಗಿರ ಅಂತ ಒಂದು ಇದೆ. ಸೊ ನಾರಸಿಂಹ ಪ್ರತ್ಯಂಗಿರ ಬಂದು ಯಾರು ಈ ಪಾಪ ಕೃತ್ಯ ಕರ್ಮಗಳಿಗೆ ದೇಹವನ್ನು ಉಪಯೋಗಿಸುವಂಥದ್ದು, ಯಾರು ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳು, ಭಾನುಮತಿ ಪ್ರಯೋಗ ಆಗಿರ್ಬೋದು, ಈ ರೀತಿ ಪ್ರಯೋಗಗಳಿಂದ ನರಳುತ್ತಿದ್ದರೆ ಅಂಥವರಿಗೆ ನಾರಸಿಂಹ ಪ್ರತ್ಯಂಗಿರ ದೇವಿಯ ಅನುಷ್ಠಾನ ಮತ್ತು ಜಪವನ್ನು ಮಾಡೋದ್ರಿಂದ ಅದನ್ನು ಕ್ಲಿಯರ್ ಮಾಡಿಕೊಳ್ಬಹುದು. ಎಂಥದ್ದೇ ನೆಗೆಟಿವ್ ಆಗಿದ್ದರೂ ಸಹಿತ ಅದನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಅಘೋರ ಪ್ರತ್ಯಂಗಿರ, ಅಘೋರ ಅಂತ ಬಂದಾಗ ನಿಮಗೆ ಗೊತ್ತಾಗುತ್ತೆ, ನಾಗು ಸಾಧುಗಳು ಹೀಗೆ ಅಘೋರಿಗಳನ್ನು ತುಂಬ ಅಂದರೆ ತುಂಬಾ ಎಂಥ ಘೋರವಾದಂತಹ ಸಮಸ್ಯೆಗಳಿದ್ದರೂ ಸಹಿತ ಈ ಅಘೋರ ಪ್ರತ್ಯಂಗಿರ ದೇವಿಯ ತಂತ್ರವನ್ನು ಅಥವಾ ಮಂತ್ರವನ್ನು, ಅದರ ವಿಶೇಷತೆಗಳನ್ನು ನೀವು ಮಾಡಿದ್ದೇ ಆದರೆ ಪ್ರತ್ಯಂಗಿರದಲ್ಲಿ ನೀವು ತಿಳ್ಕೊಂಡಿರೋದು ಬರೀ ಪ್ರತ್ಯಂಗಿರ ಬರೀ ಪ್ರತ್ಯಂಗಿರ ದೇವಿಯನ್ನೇ ಆರಾಧನೆ ಮಾಡೋದಲ್ಲ, ಅದರಲ್ಲೂ ಕೂಡ ಡಿವಿಷನ್ ಇರ್ತಕ್ಕಂಥದ್ದು. ಆಯಾಯ ಕರ್ಮಗಳಿಗೆ ಆಯಾಯ ವಯಸ್ಸುಗಳಿಗೆ ಬೇಕಾಗಿರ್ತಕ್ಕಂಥದ್ದನ್ನು ನಾವು ಪಡ್ಕೊಳ್ಬೇಕು ಅಂತ ಬಂದಾಗ ನಾವು ಇವೆಲ್ಲದನ್ನೂ ಒಂದೊಂದಾಗಿ ಮಾಡಬೇಕಾಗತ್ತೆ. ಸೊ ನಾನು ಇನ್ನೂ ಮಿಕ್ಕಿದಂಥ ಪ್ರತ್ಯಂಗಿರ ದೇವಿಗಳ ವಿಚಾರವನ್ನು ನಾನು ಒಂದೊಂದೇ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಅಘೋರ ಪ್ರತ್ಯಂಗಿರ ಅಂತ ಬಂದಾಗ ಈ ವಾರಾಹಿ.